Hi guys, welcome back to YouTube channel. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ಮನೆಯಿಂದ ಎಲ್ಲಿಗೆ ಹೋಗ್ತಿದ್ದೀನಪ್ಪ ಅಂದ್ರೆ ದೀಪಾವಳಿ CELEBRATIONಗೆ. ಎಲ್ಲಿ ಅಂದ್ರೆ ಹೇಮಂತಣ್ಣವ್ರ ಮನೆಗೆ, DC office ಹತ್ರ. ಈಗ ಅಲ್ಲಿ ಮಟ್ಟ ಹೆಂಗ್ ಹೋಗೋದಂತ ನೋಡೋಣ. ಸೊ ಫುಲ್ ವಿಡಿಯೋ ವಾಚ್ ಮಾಡಿ. ಭಾಳ ದಿವಸಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದೆ, ಏನಾದ್ರು ಬೇಕು ಅಂತ. ಸೊ ಬನ್ನಿ ಹೋಗುವ, ಏನಾಗುತ್ತೆ ನೋಡೋಣ. ಗೈಸ್, ಈಗ ತಾನೇ ಹೇಮಂತಣ್ಣವ್ರ ಮನೆ ರೀಚ್ ಆಗಿನಿ. ಇಲ್ಲೇ ಕುಂತಾರೆ ಹೇಮಂತಣ್ಣರು, ನಾನು ಇಲ್ಲೇ ಕುಂತೀನಿ, ಸೀರಿಯಲ್ ನೋಡಕತ್ತೀವಿ. ಗೈಸ್, ಈಗ ನಾನು ಹೇಮಂತಣ್ಣವ್ರ ಮನೆ ಹತ್ರ ಇದ್ದೆ. ಒಳಗೆಲ್ಲ ಪೂಜೆಗೆ ಡೆಕೋರೇಷನ್ ನಡೀತಿದೆ. ಇನ್ನೇನು ಇವಾಗ ನೆಕ್ಸ್ಟ್ ಪೂಜೆ ಸ್ಟಾರ್ಟ್ ಆಗುತ್ತೆ. ಆದ್ರೆ ಏನ್ ಗೊತ್ತಾ ಗೈಸ್, ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಂತ ಬಹಳ ದಿವಸದಿಂದ ಇತ್ತು. ಸೊ ನನಗೆ ಅವಾಗ ಫೀಲ್ ಆಗೋದು, ಯಾರು ಏನ್ ಅನ್ಕೊಂತಾರೇನೋ, ನಾವು ಹೆಂಗ್ ಕಾಣಿಸ್ತೀವೋ ಏನೋ ಅಂತ. ಆಮೇಲೆ ಗೊತ್ತಾಯ್ತು, ಫಸ್ಟ್ ನಮ್ಮನ್ನ ನಾವ್ ಯಾವತ್ತು ಇಷ್ಟಪಡ್ತೀವೋ ಆಮೇಲೆಲ್ಲ ಹಂಗೆ ಆಗ್ತದೆ ಅಂತ. ಸೊ ಈಗ ನಾನು ಇಷ್ಟಪಟ್ಟು ವ್ಲಾಗ್ ಮಾಡ್ತಿದ್ದೀನಿ. ಏನೊಂದು ಇಷ್ಟ ಗೈಸ್ ವ್ಲಾಗ್ ಅಂದ್ರೆ, ಇನ್ಸ್ಟಾಗ್ರಾಮ್ ಅಂದ್ರೆ. ಸೊ ಅದಕ್ಕೇನೋ ಮಾಡ್ತಿದ್ದೀನಿ, ಸಪೋರ್ಟ್ ಮಾಡಿ. ಬನ್ನಿ ಪೂಜೆ ಹೇಗಾಗುತ್ತೆ ನೋಡೋಣ. ಗೈಸ್, ಹೋಗ್ತಿದ್ವಿ, ಅಷ್ಟೊತ್ತಿಗೆ ಮಳೆ ಹಿಡ್ಕೊಂಡ್ಬಿಟ್ಟದ್ ಗೈಸ್. ದಾವಣಗೆರೆ ಸಿಕ್ಕಾಪಟ್ಟೆ ಮಳೆ ಅಂದ್ರೆ ಮಳೆ ಹಿಡ್ಕೊಂಡ್ ಇಲ್ಲೇ ಸೈಡ್ ನಿಂತೀವಿ ಗೈಸ್. ಹೂವ ತರಬೇಕು, ಟೈಮ್ ಆಗಿದೆ. ಏನೇನಾಗುತ್ತೋ ಎಲ್ಲ ಮಾಡೋಣ ಬನ್ನಿ. ಗೈಸ್, ಮಾರ್ಕೆಟಿಗೆ ಬಂದಿದೀವಿ, ಹೂವಿನ ಮಾರ್ಕೆಟಿಗೆ. ಇಲ್ಲಿ ಏನ್ ನೋಡ್ಬೇಕು, ಹೂವ ತಗೊಳೋದ ಇಲ್ಲ ಅಂತ. ಸೊ ಗೈಸ್, ಈಗ ಇದು ಹೇಮಂತಣ್ಣ ರೂಮ್ ಅಲ್ಲಿ ಇದ್ದೀನಿ, ನೋಡ್ಬೋದು. ಇದು ಹೇಮಂತಣ್ಣರ್ದು ರೂಮು. ಸೊ ಗೈಸ್, ಈಗ ಮತ್ತೆ ಇನ್ನೊಂದ್ ಕೆಳಗಡೆ ಪೂಜೆ ನಡೀತಿದೆ, ಪೂಜೆ ಮಾಡ್ಬೇಕು. ಬನ್ನಿ ಹೋಗೋಣ. ಗೈಸ್, ಈಗ ನಾವು ಪಟಾಕಿ ತರಕ್ ಹೋಗ್ತಾ ಇದ್ದೀವಿ. ಪಟಾಕಿ ಹೊಡಿಲೇಬೇಕಲ್ಲ ದೀಪಾವಳಿ ಆದ್ಮೇಲೆ. ನಾನು ಪ್ರಸಾದ್ ಅಣ್ಣ ಹೋಗ್ತಾ ಇದ್ದೀವಿ. ನದಿಗೆ ಹೋಗುವ, ಪಟಾಕಿ ಹೊಡಿಯೋಣ, ಎಲ್ಲ ಮಾಡೋಣ.
ಎಲ್ಲಾರು ಪಟಾಕಿ ಹೊಡ್ಯಾಕತ್ತಾರ, ನಾವ್ ಈಗ ಪಟಾಕಿ ತರಕ್ ಹೊಂಟವಿ. ಇನ್ನು ಯಾವಾಗ ಪಟಾಕಿ ತರಬೇಕು, ಇನ್ನು ಯಾವಾಗ ಹೊಡಿಬೇಕು?
ನೋಡ್ರಿ guys, ಅಲ್ಲಿ 7 ಗಂಟೆ ಮೇಲಾಗೈತಿ, ಪೂಜೆ ಸಮೇತ ಆಗಿಲ್ಲ. ಒಂದಂದ್ರೆ ಒಂದ್ ತಂದಿಲ್ಲ ನಾವು ಅವಾಗ್ಲೇ ಹೋದಾಗ.
ನಾಲ್ಕ್ ಸಲ ಮಾರ್ಕೆಟ್ ಹೋಗೇವಿ, ಹೋದಾಗೆಲ್ಲ ಒಂದೊಂದು ಮರ್ತ್ ಬಂದಿವಿ.
ಏನ್ ಮಾಡಕ್ಕಾಗಲ್ಲ ಗೈಸ್.
ಹೂ ತರಕ್ ಹೋಗಿ ಹೂವೇ ತಂದಿಲ್ಲ ನಾವು. ನಾವ್ ಎಂತಾರ ಇರ್ಬೇಕು ನೋಡ್ರಿ.
ಪಟಾಕಿ ತಗೊಳಕ್ ಬಂದೀವಿ ಗಾಯ್ಸ್. ನಿನ್ನೆ ವ್ಲಾಗ್ ನ ಎಂಡ್ ಮಾಡಕ್ ಆಗ್ಲಿಲ್ಲ, ಅದಕ್ಕೆ ಇವಾಗ ಎಂಡ್ ಮಾಡ್ತಾ ಇದೀನಿ. ಯಾಕಪ್ಪ ಅಂದ್ರೆ ನಿನ್ನೆ ಬೇರೆ ಸೆಲೆಬ್ರೇಷನ್ ಆಯ್ತು, ಎಲ್ಲೂ ವ್ಲಾಗ್ ಮಾಡಕ್ ಆಗ್ಲೇ ಇಲ್ಲ. ಸೊ ಹೋಗಂಗೆ ಮಲಗ್ಬಿಟ್ವಿ. ಅದಕ್ಕೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.